ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ನೋಡಿರಿ, ಹುಡುಗಿ ನೋಡೋಕೆ ಬಂದಾಗ ರೀ ಹುಡುಗನ ಮನೆ ಕಡೆಯವ್ರು ಏನು ಕೇಳ್ತಾರಂದರೆ, ಹುಡುಗಿಗೆ ನಿಮ್ಮ ಹುಡುಗಿಗೆ ರೊಟ್ಟಿ ಮಾಡಕ್ಕೆ ಬರ್ತದ ಇಲ್ಲರಿ ಅಂತ ಕೇಳ್ತಾರೆ ರೀ. ಯಾಕಂದ್ರೆ ಹಿರಿಯರು ಯಾವಾಗಲೂ ಒಂದು ಮಾತು ಹೇಳ್ತಾರೆ ರೀ, ರೊಟ್ಟಿ ತಿಂದೋರು ಗಟ್ಟಿ ಅಂತ. ಅದು ಖರೆ ಅದಲ್ಲ ರೀ. ಇವತ್ತು ನಾನು ನಿಮ್ಗೆ ರೊಟ್ಟಿ ಮಾಡಿ ತೋರಿಸ್ತೀನಿ ರೀ, ಬರ್ರಿ. ನೀವೂ ಒಂದು ಸರಿ ಟ್ರೈ ಮಾಡಿರಿ, ಬಂದೇ ಬರ್ತದೆ ರೀ. ಮೊದಲೇನು ಮಾಡಿರಿ, ಒಂದು ಜರಡಿನಾಗ ಹಿಟ್ಟು ಹಾಕೋರಿ. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಜರಡಿ ಮಾಡ್ಕೊಂಡ್ರಿ. ಜರಡಿ ಮಾಡ್ಕೊಂಡು ಆದ್ಮೇಲೆ ಏನು ಮಾಡಿರಿ, ಸ್ವಲ್ಪ ಬಿಸಿನೀರು ಹಾಕೋರಿ. ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ಕಲಸ್ಕೊರಿ ಎಲ್ಲ. ಬಿಸಿನೀರು ಕಲ್ಸ್ಕೊಂಡು ಆದ್ಮೇಲೆ ಏನು ಮಾಡಿರಿ, ಸ್ವಲ್ಪ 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 ತಣ್ಣೀರು ಹಾಕ್ಕೊಂತ ನಾದ್ಕೊಂತ ಹೋಗಿರಿ. ನಾದ್ಕೊಂಡ್ಮೇಲೆ ಭಾಳ ಹಿಂಗೆ ಗಸಗಸ ತಿಕ್ಕಿರಿ. ತಿಕ್ಕಿದ ಮೇಲೆ ಏನು ಮಾಡಿರಿ, ಇವಾಗ ಒಂದು ಹುಳ್ಳಿ ತೊಗೋರಿ. ಒಂದು ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಒಂದು ಹುಳ್ಳಿ ಮಾಡಿಕೊಂಡು ಒಣ ಹಿಟ್ಟು ಹಾಕೋರಿ. ಒಣ ಹಿಟ್ಟು ಹಾಕ್ಕೊಂಡು ಇವಾಗ ಇವಾಗ ನಾವು ಬಡ್ದು ತೋರಿಸ್ಲತ್ತೀನಲ್ಲ ರೀ, ಹೀಗೆ ಬಡ್ಕೋತ ಹೋಗಿರಿ. ಇವಾಗ ನೋಡಿರಿ, ನಾ ಸೌಂಡ್ ತೋರಿಸ್ತೀನಿ ನಿಮ್ಗೆ ಹೆಂಗೆ ಹೆಂಗೆ ಬರ್ಲತ್ತದಂತ. ನಿಮ್ಗೆ ಹಿಂಗೆ ಸೌಂಡ್ ಬರ್ಬೇಕು ನೋಡಿರಿ. ನಾವು ಮಾಡೋ ಸೌ ರೊಟ್ಟಿ ಮಾಡೋ ಸೌಂಡಿಗೆ ಎಲ್ಲರಿಗೆ ಗೊತ್ತಾಗ್ತದೆ ರೀ, ನಾವು ರೊಟ್ಟಿ ಮಾಡ್ಲತ್ತೀವಿ ನಮ್ಮ ಮನ್ಯಾಗ ಅಂತ. ಇವಾಗ ಏನು ಮಾಡಿರಿ, ಒಂದು ಹಂಚು ಕಾಯ್ದಿರ್ತದಲ್ಲ ರೀ, ಕಾಯ್ದ ಹಂಚಿಗೆ ಏನು ಮಾಡಿರಿ, ರೊಟ್ಟಿ ಹಾಕಿರಿ. ಹಾಕಿ ಒಂದು ಬಟ್ಟೆ ತೊಗೊಂಡು ನೀರು ಹಚ್ಚಿರಿ. ನೀರು ಹಚ್ಚಿ ಏನು ಮಾಡಿರಿ, ಆಯ್ತು ನೋಡಿರಿ. ಇವಾಗ ಮತ್ತೆ ತಿರುವಿ ಹಾಕಿರಿ. ತಿರುವಿ ಹಾಕಿದ ಮೇಲೆ ನಿಮಗೆ ಕೈಯಿಂದ ಸುಟ್ಕೊಳಕ್ಕೆ ಬರ್ತಿದ್ದಿಲ್ಲ ಅಂತಂದರೆ ಒಂದು ಬಟ್ಟೆ ತೊಗೊಂಡು ಸುಟ್ಕೊಬೋದು ರೀ. ರೂಢಿ ಇಲ್ಲ ಅಂತಂದ್ರೆ ಬಟ್ಟೆ ತೊಗೊಂಡೇ ಸುಟ್ಕೋರಿ. ಆಯ್ತು ನೋಡಿರಿ, ರೆಡಿ ಆಯ್ತಲ್ಲ ರೀ. ಇಷ್ಟೇ ನೋಡಿರಿ ರೊಟ್ಟಿ ಮಾಡೋದು, ಭಾಳ ಈಸಿ ರೀ. ಮತ್ತು ನೀವು ಒಂದು ಸರಿ ಟ್ರೈ ಮಾಡಿರಿ. ನಂಗೆ ಕಮೆಂಟ್ ಸೆಕ್ಷನ್ನಾಗ ಹೆಂಗೆ ಬಂತು ಅಂತ ತಿಳಿಸ್ರಿ. ಫಾಲೋ ಮಾಡೋದನ್ನು ಮರಿಬೇಡ್ರಿ. Thank you for watching.